ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ ಬೆಳಗಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನು
ನೀನೆಂಬುದು ಬಿಡರಿ, ನರಕವೇ ಪ್ರಾಪ್ತಿ ಜ್ಞಾನಿಯೊಳಡನಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯ ಜನ್ಮ ಹಿಂದುಳಿದ ಲಿಂಗಕ್ಕೆ, ದೇವನೇ ಗತಿಯೆಂದು ಮನವೆತ್ತಿ ಬೆಳಗಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಇನ್ನೊಂದ್ ಹೇಳ್ರಿ ಹೇಳ್ರಿ.
ಕರ್ಪೂರದಾರುತಿ ಕೈ ಒಳಗಿಡಕೊಂಡು ಗುರವಿಗೆ ಬೆಳಗನು ಬಾ, ಗುರವಿಗೆ ಬೆಳಗನು ಬಾ, ಶರಣ ಕಯರಗನು ಬಾ. ಕರ್ಪೂರದಾರುತಿ ಕೈಯೊಳಗಿಡಕೊಂಡು ಗುರವಿಗೆ ಬೆಳಗನು ಬಾ. ಕೋಶಕ ಮಲ್ಲಿಗೆ ಕೋಶಕ ಕ್ಯಾದಿಗೆ ಈಶ್ವರನ ನೆನೆಯನು ಬಾ, ಈಶ್ವರನ ನೆನೆಯನು ಬಾ, ಸೇವೆಯ ಮಾಡೋನು ಬಾ. ಕರ್ಪೂರದಾರುತಿ ಕೈಯೊಳಗಿಡಕೊಂಡು ಗುರವಿಗೆ ಬೆಳಗನು ಬಾ. ಅಂದ ಚಂದದೋ ಚಂದದಲ್ಲಿಡಕೊಂಡು ಚಂದ್ರಂಗ ಬೆಳಗನು ಬಾ, ಚಂದ್ರಂಗ ಬೆಳಗನು ಬಾ, ಸೇವೆಯ ಮಾಡೋನು ಬಾ. ಕರ್ಪೂರದಾರುತಿ ಕೈಯೊಳಗಿಡಕೊಂಡು ಗುರುವಿಗೆ ಬೆಳಗನು ಬಾ. ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ನಮಸ್ಕಾರ ಗೆಳೆಯರೇ, ನಾವೀಗ ವರಮಹಾಲಕ್ಷ್ಮಿ ಹಬ್ಬದ ಮಹಾಮಂಗಳಾರತಿ ಪೂಜೆಯನ್ನು ಎಲ್ಲ ಮನೆಯಲ್ಲಿ ಮುಗಿಸಿದ್ವಿ. ಮನೆಯಲ್ಲಿ ಮುಗಿಸಿದ ನಂತರ ಈಗ ದೇವರಿಗೆ ನಮ್ಮ ಮನೇಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಅದಕ್ಕೆ ಮಹಾಮಂಗಳಾರತಿ ಆದ ನಂತರ ದೀಪವನ್ನು ಬೆಳಗೋದು ಮತ್ತು ಕರ್ಪೂರದ ಆರತಿಯನ್ನು ಬೆಳಗಿ ಇದಕ್ಕೆ ತೆಂಗಿನಕಾಯಿಯನ್ನು ಒಡೆದು ನೈವೇದ್ಯ ಮಾಡಲಾಗ್ತದೆ. ಮತ್ತು ವಿಶೇಷವಾದ ಹಬ್ಬದ ಊಟದ ಅಡುಗೆ ಮಾಡಿದ್ದಾರೆ. ಅದನ್ನು ದೇವರಿಗೆ ನೈವೇದ್ಯವನ್ನು ನಮ್ಮ ವೈಫು ಹಿಡಿತಿದ್ದಾರೆ ನೋಡಿ, ಮುಂದೆ ನಿಮ್ಮ ವಿಡಿಯೋದಲ್ಲಿ ಸಿಗುತ್ತೆ. ಅದರ ನಂತರ ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಏನಪ್ಪ ಅಂದರೆ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸಂಪತ್ತನ್ನು ತಂದುಕೊಳ್ಳಿ ಮತ್ತು ನಿಮ್ಮ ಆರೋಗ್ಯವನ್ನು ಕಾಪಾಡಲಿ, ನಿಮಗೆ ದೇವರು ಒಳ್ಳೆಯದು ಮಾಡಲಿ ಅಂತ ನಾವು ಹಾರೈಸ್ತೀವಿ. ನಿಮ್ಮ ಪ್ರೀ ಮತ್ತೊಂದಿನ ನಿಮ್ಮಲ್ಲಿ ಎಲ್ಲ ವೀಕ್ಷಕರಿಗೆ ಕೇಳಿಕೊಳ್ಳೋದಂದರೆ ನಿಮ್ಮ ಪ್ರೀತಿ ಬಹಳ ಮುಖ್ಯ. ನಮ್ಮ ಅರ್ಪಿತಾ ರಾಜ್ ಕಿಚನ್ ಚಾನಲ್ ಎಲ್ಲರೂ ಲೈಕ್ ಮಾಡಿ, ವ್ಯೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಹೆಚ್ಚಿನ ಸಪೋರ್ಟ್ ಕೊಡಿ. ಇದೇ ರೀತಿ ನಿಮಗೆ ಉತ್ತಮವಾದ ವಿಡಿಯೋಗಳನ್ನು ಮುಂದಿನ ಸಂಚಿಕೆಯಲ್ಲೂ ಕೂಡ ನಾವು <clears throat> ಹಾಕ್ತೀವಿ. ಇದರಿಂದ ನಮಗೂ ಇನ್ನೂ ಹೊಸ ಹೊಸ ಪ್ರಯೋಗಗಳನ್ನು ಮಾಡೋಕ್ಕೆ ಬಹಳ ಉತ್ತಮ ಪ್ರೇರಣೆ ಸಿಗುತ್ತೆ. ನಿಮ್ಮ ಸಹಕಾರ ಬಹಳ ಮುಖ್ಯ ಗೆಳೆಯರೇ. ಇನ್ನೊಂದು ಏನು ಮತ್ತೊಂದು ಬಾರಿ ಹೇಳ್ತಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಜೀವನದಲ್ಲಿ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗೋಣ ಅಂತ ಬಯಸೋಣ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ವರಮಹಾಲಕ್ಷ್ಮಿ ಪ ಏನು ಕೊಡಲಿ ಮತ್ತು ನಿಮ್ಮ ಆರೋಗ್ಯಕ್ಕೂ ಬಹಳ ಇದು ಉತ್ತಮವಾದಂಥ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಧನ್ಯವಾದಗಳು.